ಹ್ಮ್
ಹೇಗೆ ಅನಿಸ್ತದೆ ಸರ್?
ಬೆಳಗಾವಿ ಒಳ್ಳೆ ಹಿಸ್ಟಾರಿಕ್, ಐತಿಹಾಸಿಕ ನಗರ. ನಮಗೆ ಇಲ್ಲಿ ಬಂದಿರೋದು ತುಂಬ ಖುಷಿಯಾಗಿದೆ. ಏನು ಈಗ ಮಹಾನಗರ ಪಾಲಿಕೆಗಳಲ್ಲಿ ಜನಸಾಮಾನ್ಯರಿಗೆ ಮುಟ್ಟುವಾದಂಥ ಕೆಲಸಗಳನ್ನ ಮಾಡೋದಕ್ಕೆ ಒಂದು ಒಳ್ಳೆ ಅವಕಾಶ ಇರುತ್ತೆ. ಎಲ್ಲ ಏನು ಈಗ ಪಾಲಿಕೆಯಿಂದ ಒದಗ್ತಕ್ಕಂಥ ಸರ್ವಿಸಸ್, ಸೇವೆಗಳು ಮತ್ತು ಸೌಲಭ್ಯಗಳು ಏನಿರುತ್ತೆ, ಅದು ಜನಸಾಮಾನ್ಯರಿಗೆ ಈಸಿಯಾಗಿ ದೊರಕುವ ವಿಧದಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಪಡ್ತೇನೆ ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಹೇಳ್ಕೊತೇನೆ.
ಸರಿ, ಈ ಅಮೃತ್ ಸಿಟಿ, ಅಮೃತ್ ಯೋಜನೆ ಆಗಿರ್ಬೋದು, ಅವನ್ನೆಲ್ಲ ಯಾವ ರೀತಿ ಅನುಷ್ಠಾನ ಮಾಡ್ತೀರಿ ಸರ್?
ಹ್ಮ್ ಈಗ ಏನು ನಮ್ಮಲ್ಲಿ ಏನೀಗ ಪ್ರೆಸೆಂಟ್ ಪ್ರೋಗ್ರೆಸ್ ಏನಿದೆ ಅದನ್ನ ನೋಡಿಕೊಂಡು ಒಂದು ಏನು ಆಕ್ಷನ್ ಪ್ಲಾನ್ಗಳಿದೆ ಅದನ್ನ ಕ್ಲಿಯರ್ ಆಗಿ ಅನುಷ್ಠಾನ ಮಾಡೋ ವಿಧದಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಅದನ್ನ ನಾವು ನೋಡ್ಕೊಂಡು ಸ್ಟಡಿ ಮಾಡ್ಕೊಂಡು ಮಾಡ್ತೇವೆ.
ಆಮೇಲೆ ಕನ್ನಡ ಮರಾಠಿ ಅಂತ ಇಶ್ಯೂ ಭಾಳ ಇರುತ್ತೆ ಸರ್, ಯಾವ ರೀತಿ ಅದನ್ನು ನಿಭಾಯಿಸ್ತೀರಿ?
ಆ, ಅದು ಜನರಲ್ ಆಗಿ ಈಗ ಎಲ್ಲ ವಿಷಯದಲ್ಲೂ ಎಲ್ಲ ಸೆನ್ಸಿಟಿವಿಟೀಸ್ ಎಲ್ಲ ಕಡೆ ಇದ್ದೇ ಇದ್ದೇ ಇರುತ್ತೆ. ಅದನ್ನೆಲ್ಲ ಅಧಿಕಾರಿಗಳು ನಾವು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಾಗುತ್ತೆ. ಈಗ ಪ್ರೆಸೆಂಟ್ಲಿ ಏನು ಒಂದು ವಸತಿ ಒಂದು ವಿಷಯದಲ್ಲಿ ಕಾರ್ಪೊರೇಷನ್ಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಒಂದು ಏನು ಪ್ರೋಟೋಕಾಲ್ ಆಗಲಿ ಮತ್ತೊಂದಾಗ್ಲಿ ಕ್ಲಿಯರ್ ಆಗಿ ನಾವು ನೋಡ್ಕೊಂಡು ವ್ಯವಸ್ಥೆಗಳನ್ನ ಮಾಡಬೇಕಾಗುತ್ತೆ. ಆ ಒಂದು ಕೆಲಸಗಳನ್ನ ಮಾಡ್ತೇವೆ.
ಸರ್, ನಿಮ್ಮ ನಂಬರ್ ಹೇಳಿ ಸರ್.
Thank you.